ಹಾಯ್, ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಗೊತ್ತಾ? ಯಾವಾಗ್ಲೂ ಮೊಬೈಲಲ್ಲೇ ಎಡಿಟಿಂಗ್ ಮಾಡೋದು, ಅದರಲ್ಲೇ ನಾವು ಕೂತ್ಕೊಂಡ್ಬಿಟ್ಟಿರ್ತೀವಿ ಆ ಪ್ರಪಂಚದಲ್ಲಿ. ಸ್ವಲ್ಪ ಅಪ್ಗ್ರೇಡ್ ಆಗೋಣ ಅಂತ ಹೇಳಿ ಇವತ್ತು ನೋಡಿ ನಾನು ಈ ಶಾಪಿಗೆ ಬಂದೀನಿ. ಎಸ್ ಸಿ ಎಲ್ ಗೇಮಿಂಗ್ ಅಂತ ಸೂಪರಾಗಿದೆ, ಎಲ್ಲ ಟೆಕ್ನಿಕಲ್ಲಾಗಿ ಅಪ್ಗ್ರೇಡ್ ಆಗಿರೋವಂಥ ಐಟಮ್ಗಳನ್ನ ತೊಗೊಳ್ಳೋಣ ಅಂತ ಇದ್ದೀನಿ. ನೀವು ಬನ್ನಿ, ನಾನು ನಿಮ್ಗೆ ಏನೇನು ಶಾಪಿಂಗ್ ಮಾಡ್ತೀವಿ ಅಂತ ಹೇಳ್ತೀನಿ, ತೋರಿಸ್ತೀನಿ, ಬನ್ನಿ ಹೋಗೋಣ.
ಹಾಯ್, ಸೊ ಬೇಸಿಕಲಿ ಇವತ್ತು ಏನ್ ವಿಷಯ ಅಂತ ಹೇಳಿದ್ರೆ, ಆ, ಇಷ್ಟು ವರ್ಷ ಅಂತ ಮೊಬೈಲ್ ಅಲ್ಲಿ ಎಡಿಟಿಂಗ್ ಮಾಡ್ಕೊಂಡು ಜೀವನ ಸಾಗಿಸ್ಬಿಟ್ಟೆ ಆಲ್ಮೋಸ್ಟ್ ವರ್ಷದಿಂದ. ಸೊ ಇವಾಗ ಟೈಮ್ ಆಯ್ತು, ಅಪ್ಗ್ರೇಡೇಷನ್ ಮಾಡ್ಲೇಬೇಕು ಅಂತ. ಹೇಗೆ ನಾನು ಐಫೋನ್ ಅಪ್ಗ್ರೇಡ್ ಆದೆ, ಅದೇ ತರ ಸಿಸ್ಟಮ್ ಬಿಲ್ಡ್ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ಆ, ತುಂಬಾ ಜನ ಕ್ರಿಯೇಟರ್ಸ್ಗಳು ಇವಾಗ ಫೀಲ್ಡ್ ಬರ್ತಾ ಇರ್ತಾರೆ ಅಥವಾ ಹಳೆ ಕ್ರಿಯೇಟರ್ಸ್ ಗಳು ಇರ್ತಾರೆ. ಗೇಮಿಂಗ್ ಪಿಸಿಗಳಾಗಿರ್ಬೋದು ಅಥವಾ ನಿಮಗೆ ವರ್ಕ್ ರಿಲೇಟೆಡ್ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಸಿಸ್ಟಮ್ ನ ಬಿಲ್ಡ್ ಮಾಡಿಸಿ ಒಂದು ಸ್ಟುಡಿಯೋ ಸೆಟಪ್ ಮಾಡ್ಬೇಕು ಅನ್ನೋದು ಪ್ರತಿಯೊಬ್ಬ ಕ್ರಿಯೇಟರ್ ಕನಸು. ನಂದು ಅದೇ ಕನಸು. ನಮ್ಮನೆ ನೋಡಿದೀರಲ್ಲ, ಸ್ವಲ್ಪ ಸ್ಪೇಸ್ ಕಮ್ಮಿ ಇದ್ರು ಸಹ ಇವಾಗ ನಾನು ಆ ಸೆಟಪ್ ಮಾಡೋದಕ್ಕೆ ತಯಾರಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಟೇಬಲ್ ಎಲ್ಲ ಬಂದಿದೆ, ಮನೆ ತೋರಿಸ್ತೀನಿ. ಸೊ ಇವಾಗ ನಾನು ಎಲ್ಲಿಗೆ ಬಂದಿದ್ದೀನಿ ಅಂದ್ರೆ ಎಸ್ ಸಿ ಎಲ್ ಗೇಮಿಂಗ್ ಅಂತ ಹೇಳ್ಬಿಟ್ಟು ಬನಶಂಕರಿಯಲ್ಲಿದೆ. ಈ ಸ್ಟೋರ್ ಅಲ್ಲಿ ಇವತ್ತು ಸಿಸ್ಟಮ್ ನ ಬಿಲ್ಡ್ ಮಾಡಿಸ್ತಾ ಇದ್ದೀನಿ. ಇದರಿಂದ ನಿಮ್ಗೂ ಹೆಲ್ಪ್ ಆಗುತ್ತೆ, ಜೊತೆಗೆ ಇದ್ರ ಬಗ್ಗೆ ತಿಳ್ಕೊಳ್ಳುವಂತ ಆಸಕ್ತಿಗಳಿದ್ರೆ ನಿಮ್ಗೂ ಹೆಲ್ಪ್ ಆಗುತ್ತೆ. ಬಿಲ್ಡ್ ಮಾಡಿಸ್ಬೇಕು ಅಂದ್ರೂ ಈ ಪ್ರೈಮ್ ಲೊಕೇಶನ್ ಬಂದ್ರೆ ನೀವು ಮಸ್ತಾಗಿ ಮಾಡ್ಕೊಡ್ತಾರೆ. ಎಷ್ಟಾಗುತ್ತೆ, ಎಷ್ಟು ಟೈಮ್ ಹಿಡಿಯುತ್ತೆ, ಬಜೆಟ್ ಎಷ್ಟಾಗುತ್ತೆ ಎಲ್ಲ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Sponsor by mister father,
Father and mother ನೀನು ಸೇರಿ, ನೀನು ಇದೆಯಾ ಸೇರಿ ಮಾಡ್ತಾ ಇದೀಯ ಅಪ್ಗ್ರೇಡ್ ಆಗೋಣ ಅಂತ.
sponsor by father and mother. Yes, ಎಲ್ಲ ಮೂರ್ ಜನನು ಸೇರಿ ಆ, ಮಾಡ್ತಾ ಇರೋದು, ಅಪ್ಗ್ರೇಡ್ ಆಗ್ತಾ ಇದೀವಿ.
ಟೂ ತೌಸಂಡ್
ನೋಡಿ, ಇದೆಲ್ಲ gaming P C, gaming setup. Car ಓಡ್ಸೋಕ್ ಬಂದಿಲ್ಲ ಅಂದ್ರೆ ಇಲ್ಲಿ ಕಲ್ತ್ಕೋಬಹುದು ಕಾರ್ ಓಡ್ಸೋದು ಹೆಂಗೆ ಅಂತ.
ಲೈಸೆನ್ಸ್ ಕೊಟ್ಬಿಡ್ತಾರಲ್ಲ.
ಪರ್ಫಾರ್ಮೆನ್ಸ್ನು ಸಿಗುತ್ತೆ, ಪ್ಲಸ್ ಲಾಂಗ್ ಲೈಫ್ನೂ ಇರುತ್ತೆ. ಸೊ ನಂದು recommendation B six fifty series minimum at least with WiFi ಇರೋದು ಮದರ್ ಬೋರ್ಡ್ ಇರುತ್ತೆ. ಆ್ಯಂಡ್ ಫೋರ್ ರ್ಯಾಮ್ ಸ್ಲಾಟ್ ನಾನು ಕೊಡ್ತೀನಿ. ಏನಕ್ಕಂದರೆ ಫ್ಯೂಚರಲ್ಲಿ ನೀವು ರ್ಯಾಮ್ ಅಪ್ಗ್ರೇಡೇಷನ್ ಇರಲಿ, ಏನಾದ್ರೂ ಮಾಡ್ಬೋದು, ಈಸಿ ಇರುತ್ತೆ. Processor Ryzen nine new latest double nine double zero X series processor. So twelve cores twenty four threads ಇರುತ್ತೆ. ಆ್ಯಂಡ್ ಮದರ್ ಬೋರ್ಡಲ್ಲೂ ನಾನು ಸ್ಪೆಷಲಿ ಗಿಗಾಬೈಟ್ ಬ್ರ್ಯಾಂಡದ್ ರಿಕಮೆಂಡ್ ಮಾಡ್ತೀನಿ. ಏನಕ್ಕಂದರೆ ಇದರಲ್ಲಿ power sage V R M coolers ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟು ಟೈಪ್ ಸಿ ಪೋರ್ಟ್ನು ಆನ್ ಬೋರ್ಡ್ ಇದೆ. ಇನ್ ಫ್ಯೂಚರಲ್ಲಿ ನಿಮ್ಗೆ ರೈಸನ್ ನೈನಲ್ಲಿ ಏನಾದರೂ ಬಯೋಸ್ ಅಪ್ಡೇಟ್ ಏನು ಮಾಡಬೇಕಾದ್ರೂ ಈಸಿಯಾಗಿ ನೀವು ಮಾಡ್ಬೋದು. S S D slots two to three ಇರುತ್ತೆ. And full A T X motherboard ನಾನು ರಿಕಮೆಂಡ್ ಮಾಡ್ತೀನಿ. ರ್ಯಾಮ್ ನಂದು at least minimum recommendation thirty two ಇದೆ, ಬಟ್ ಸಿಕ್ಸ್ಟಿ ಫೋರ್ ತೊಗೊಂಡ್ರೆ ಒಳ್ಳೇದಿರುತ್ತೆ. ನಮ್ಮ ಬಜೆಟ್ ನೋಡ್ಕೊಳ್ಳೋಣ. So sixty four G B ನಾನು ರಿಕಮೆಂಡೇಷನ್ ಇರುತ್ತೆ. And S S D main one terabyte N V M E. And ತಮ್ಮದು ರಾ ಫೈಲ್ಸ್ ವೀಡಿಯೋಸ್ನು ತುಂಬ ಜಾಸ್ತಿ ಇರುತ್ತೆ.
ಹೌದು,
ಸೊ ಸ್ಟೋರೇಜ್ ಎಷ್ಟು ಬೇಕಾಗ್ಬೋದು?
ಸ್ಟೋರೇಜು ಫೈವ್ ಟಿ ಬಿ ತನಕ ಆಗುತ್ತಾ?
Okay, four T B standard ಬರುತ್ತೆ internal.
ಹಾಂ.
So four terabyte internal H D D ಬರುತ್ತೆ. ಅದು ಎಸ್ ಎಸ್ ಡಿನೂ ಇನ್ಸ್ಟಾಲ್ ಮಾಡ್ಬೋದು, ಬಟ್ ರಾ ಫೈಲ್ಸ್ಗೂ ನನ್ನ ಪ್ರಕಾರ ಅಷ್ಟು ಎಕ್ಸ್ಪೆನ್ಸಿವ್ ಸ್ಟೋರೇಜ್ ಬೇಕಾಗಲ್ಲ. ಗ್ರಾಫಿಕ್ ಕಾರ್ಡ್ ಮೇನ್ ಇರೋದು ನೀವು two K level, four K level basic graphic ಕಾರ್ಡಲ್ಲೂ ಆಗಿಬಿಡುತ್ತೆ. ಬಟ್ ನೀವು ಎಷ್ಟು ಹೈಯರ್ ಗ್ರಾಫಿಕ್ ಕಾರ್ಡ್ ತೊಗೊಂಡ್ರೆ ಇನ್ ಫ್ಯೂಚರಲ್ಲಿ ಬರೋದು ಅಪ್ಲಿಕೇಶನ್ಸು ಪ್ಲಸ್ ವೀಡಿಯೋ ಟೈಮ್ ಇರುತ್ತೆ. ಲೈಕ್ ಒಂದು ನಾರ್ಮಲ್ ಆಗಿ ಒಂದು ಫೋರ್ ಕೆ ವೀಡಿಯೋ ಮಾಡೋದಕ್ಕೂ ಒಂದು entry level graphic card R T X ಅಲ್ಲಿ ಇನ್ಸ್ಟಾಲ್ ಮಾಡಿದ್ರೆ ಒಂದು ಸಿಕ್ಸ್ಟಿ ಮಿನಿಟ್ಸ್ ತೊಗೊಳ್ತದೆ ಅಂದರೆ, ಸ್ವಲ್ಪ ಟಾಪ್ ಎಂಡ್ ತೊಗೊಂಡ್ರೆ ಟೆನ್ ಮಿನಿಟ್ಸಲ್ಲೇ ಅದು ನಿಮ್ದು ಕೆಲಸ ಆಗುತ್ತೆ.
ಓ, ಅಷ್ಟೊಂದು difference ಬರುತ್ತೆ ಅದು.
And yes, and plus quality frames ಇರುತ್ತೆ and four K, eight K level editing, rendering, everything ಮಾಡ್ಬೋದು.
ಹ್ಞೂ ಹ್ಞೂ ಓಕೆ.
ಸೊ ನಂದು recommendation as of now forty seventy T I super ಇದೆ.
ಹ್ಞೂ
ಫ್ಯೂಚರಲ್ಲಿ ಇನ್ನೂ ಹೊಸ ಮಾಡೆಲ್ಸ್ ಬರುತ್ತೆ, but Jan two thousand twenty five ಅಲ್ಲಿ forty seventy T I super. So ಈ graphic card specially sixteen G B V RAM ಜೊತೆಗೆ ಬರುತ್ತೆ. ರ್ಯಾಮ್ ಅನ್ನೋದು ಪಿ ಸಿ ಯೂಸ್ ಆಗುತ್ತೆ, ವಿ ರ್ಯಾಮ್ ಅನ್ನೋದು ಗ್ರಾಫಿಕ್ ಮೆಮೊರಿ ಇರುತ್ತೆ.
ಓಕೆ.
ಸೊ ಇದು ನಿಮಗೂ ಬಿಟ್ ಕೋರಲ್ಲಿನೂ ಚೆನ್ನಾಗಿರುತ್ತೆ, ಪ್ಲಸ್ ಸಿಕ್ಸ್ಟೀನ್ ಜಿ ಬಿನೂ ಇದೆ, D L S S three ಇದೆ. ಸೊ ಅದರಿಂದ ನಿಮಗೂ ಗೇಮಿಂಗ್ ತಾವು ಕಮ್ಮಿ ಇದೆ, ಬಟ್ ಗೇಮಿಂಗಲ್ಲೂ ತುಂಬ ಒಳ್ಳೆ ಎಫ್ ಪಿ ಎಸ್ ಬರುತ್ತೆ.
ಹ್ಞೂ
ಪ್ಲಸ್ ಇನ್ನೊಂದೇನಿದೆ ಅಂದರೆ ಫೋರ್ ತೌಸಂಡ್ ಸಿರೀಸಲ್ಲಿ ನಿಮಗೂ ಎನ್ಕೋಡಿಂಗ್, ಡಿಕೋಡಿಂಗ್ ಈಸಿಯಾಗಿ ನೀವು ಮಾಡ್ಬೋದು.
ಹ್ಞೂ
And plus A I enabled graphic card. ಈಗ ಎ ಐ ಬಂದಿದ ಆಮೇಲೆ ನಿಮ್ಮ ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೂ ನೀವು ಅಷ್ಟು ಎಫರ್ಟ್ಸ್ ಮಾಡೋದು ಅವಶ್ಯಕತೆ ಇರಲ್ಲ.
ಹ್ಞೂ
ಸೊ ಸಾಫ್ಟ್ವೇರ್ ಪ್ಲಸ್ ಹಾರ್ಡ್ವೇರ್ ಎರಡು ಕಾಂಬಿನೇಷನ್ ಈ ಫಾರ್ಟಿ ಸೀರೀಸ್ ಗ್ರಾಫಿಕ್ ಕಾರ್ಡ್ ಇದೆ.
Okay.
And case as your wish ನಾನು ತೋರಿಸ್ತೀನಿ ನಿಮಗೂ. ಬ್ಲ್ಯಾಕ್ ಸೆಗ್ಮೆಂಟಲ್ಲಿ ಬೇಕಂದ್ರೆ ಬ್ಲ್ಯಾಕ್, ವೈಟ್ ಬೇಕಂದ್ರೆ ವೈಟಲ್ಲಿ ಮಾಡೋಣ.
ಹ್ಞೂ Cabinets. ಹ್ಞೂ
Sure. And power supply ನಂದು ರಿಕಮೆಂಡೇಶನ್ ಬ್ರ್ಯಾಂಡ್ ಬಂದುಬಿಟ್ಟು ಕೂಲರ್ ಮಾಸ್ಟರ್ ಇದೆ.
ಹ್ಞೂ
Eight fifty watts, gold rated, fully modular. ಭಾಳ ಬ್ರ್ಯಾಂಡ್ಸ್ ಬರುತ್ತೆ, ಬಟ್ ಈ ಬ್ರ್ಯಾಂಡಲ್ಲಿ stable performance and long life ನಿಮ್ಗೆ ಸಿಗುತ್ತೆ ಆ್ಯಂಡ್ ರಿಪ್ಲೇಸ್ಮೆಂಟ್ ಪಾಲಿಸಿನೂ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
Liquid cooler three sixty M M ಇದೆ. So at least three sixty M M ಅದನ್ನು ಕೂಲರ್ ಮಾಸ್ಟರ್ ಬ್ರ್ಯಾಂಡ್ ತೊಗೊಂಡ್ರೆ ಒಳ್ಳೆದಿರುತ್ತೆ.
ಹ್ಞೂ
ಅದು ಬಿಟ್ಟು ನಿಮಗೂ ಮಾನಿಟರು ಟ್ವೆಂಟಿ ಫೋರ್ ಇಂಚಸ್ ಬೇಕಾ, ಟ್ವೆಂಟಿ ಸೆವೆನ್ ಇಂಚಸ್ ಬೇಕಾ?
Twenty seven.
Okay, so ಮಾನಿಟರಲ್ಲಿ main ನಾನು ಸಾರಿ ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಟ್ವೆಂಟಿ ಸೆವೆನ್ ಇಂಚಸಲ್ಲಿ ಒಂದು ಕಲರ್ ಅಕ್ಯುರೆನ್ಸಿ ಮಾನಿಟರ್ ಅಂತ ಬರುತ್ತೆ. ಸೊ ನಾನು ರಿಕಮೆಂಡ್ ಮಾಡೋದು full H D minimum, but full H ಡಿಗಿಂತ two K level ನೀವು ತೊಗೊಂಡ್ರೆ ಒಳ್ಳೆದಿರುತ್ತೆ. Ninety nine percent D C P I, S R G B colour accuracy ಇರುತ್ತೆ and plus professional designer monitor.
ಹ್ಞೂ
ಒಂದು ಬಂದುಬಿಟ್ಟು ಗೇಮಿಂಗ್ ಮಾನಿಟರ್ ಬರುತ್ತೆ, ಅದರಲ್ಲಿ ಹರ್ಟ್ಸ್ ಜಾಸ್ತಿ ಇರುತ್ತೆ, like one forty four hertz, one sixty five hertz, one eighty hertz. But ಈ ಮಾನಿಟರಲ್ಲಿ ಸಿಕ್ಸ್ಟಿ ಹರ್ಟ್ಸೇ ಇರುತ್ತೆ, ಬಟ್ ನಿಮ್ಮ ಕಲರ್ ಅಕ್ಯುರೆನ್ಸಿಯಲ್ಲಿ ನಿಮ್ಗೆ ಏನು ಅಲ್ಲಿ ಕಾಣಿಸ್ತಾ ಇದೆಯೋ ಸೇಮ್ ಅದೇ ಔಟ್ಪುಟ್ಟು ನಿಮ್ಗೆ ಸಿಗುತ್ತೆ.
ಓಕೆ.
ಸೊ ಕಲರ್ ಗ್ರೇಡಿಂಗ್ ಈಸಿಯಾಗಿ ಇದರಲ್ಲಾಗುತ್ತೆ. So professional designer monitor P D two seven zero five Q series ನಾನು ರೆಕಮೆಂಡ್ ಮಾಡ್ತೀನಿ.
ಹ್ಞೂ
ಸ್ವಲ್ಪ ಇನ್ನೂ ಬಜೆಟ್ ಮಾಡಿದ್ರೆ ಫೋರ್ ಕೆ ಮಾನಿಟರ್ನು ತೊಗೊಳ್ಬೋದು, but as you are convenient.
Okay, Budget ನೋಡ್ಕೊಂಡು ಅದು final ನಿರ್ಧಾರ ಮಾಡೋಣ.
ಹಾಂ, sure sure And ಕೀಬೋರ್ಡ್ ಮೌಸನ್ನು ಬೇಕಾ ತಮಗೂ?
ಹ್ಞೂ ಹಾಂ, ಅದು ಬೇಕು ಸರ್, ಫುಲ್ ಸೆಟ್ಟೇ ಬೇಕಲ್ಲ.
Okay, sure.
ಹ್ಞೂ
So ಏನಾದರೂ ಲೋಕಲ್ ಬ್ರ್ಯಾಂಡ್ ಬಂದ್ಬಿಟ್ಟು ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನನ್ನ recommendation Logitech or Razer brand ಇರುತ್ತೆ.
ಹ್ಮ್ ಹ್ಮ್
ಸೊ ರೇಸರಲ್ಲಿ ಒಂದು ಸ್ಪೆಷಲ್ ಆಫರ್ ನಡೀತಾ ಇದೆ. Keyboard with Viper mini mouse and mouse pad, total bundle ನಿಮ್ಗೆ ಆಲ್ಮೋಸ್ಟ್ ಫೈವ್ ತೌಸಂಡ್ ರೇಂಜಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್
ಸೊ ಈ ಕೀಬೋರ್ಡ್ ಆ್ಯಂಡ್ ಮೌಸ್ದು ರೇಸರ್ದು ನಾನು ರಿಕಮೆಂಡ್ ಮಾಡ್ತೀನಿ. ಇನ್ನೊಂದು ಸೆಕೆಂಡ್ರಿ ಏನಿದೆ ಅಂದರೆ, ನಿಮ್ಗೆ ಸ್ಟೋರೇಜ್ ಒಂದು one terabyte sorry four terabyte ಸಾಕ, ಇನ್ನೂ ಏನಾದರೂ ನಿಮ್ಗೆ ಟ್ರಾವೆಲಿಂಗು ಸ್ಟೋರೇಜ್ ಏನಾದರೂ ಬೇಕಾಗುತ್ತೆ?
ನನಗೆ ಎಕ್ಸ್ಟರ್ನಲ್ ಹಾರ್ಡ್ ಡಿಸ್ಕ್ ಬೇಕು.
ಓಕೆ, ಎಕ್ಸ್ಟರ್ನಲ್ ಬೇಕಾಗುತ್ತೆ. ಸೊ ಶೂರ್, ಓಕೆ, ಹಂಗಿದ್ರೆ ನಾನು ಫೈವ್ ಟೆರಾಬೈಟ್ದು Seagate or W D any ಬ್ರ್ಯಾಂಡ್ದು U S B three point zero ಇರೋದು ನೀವು ತೊಗೊಳ್ಬೋದು.
ಒಂದು ಫೈವ್ ಟಿ ಬಿ ಬೇಕಾಗುತ್ತೆ. ಓಕೆ.
ಸೊ ಬೇಸಿಕಲಿ ಈ ಕಾನ್ಫಿಗೇಷನ್ ನನ್ನ ರಿಕಮೆಂಡೇಷನ್ ಇದೆ.
ಹ್ಮ್
ಕೇಸಲ್ಲಿ ನನ್ನ ಪ್ರಕಾರ ತ್ರೀ ಫೋರ್ ಫೈವ್ ಫ್ಯಾನ್ಸ್ ನಿಮ್ಗೆ ಹೆಂಗೆ ಬೇಕಂದ್ರೆ ಅದು ನೀವು ತೊಗೊಳ್ಬೋದು, ಅದು ನಿಮ್ಮ ಬಜೆಟ್ ಪ್ರಕಾರ ಇರುತ್ತೆ. ಆ್ಯಂಡ್ ಇಂಟಿಗ್ರೇಟೆಡು ನಿಮಗೂ ಇದರಲ್ಲಿ ಫ್ಯಾನ್ಸ್ ಇರುತ್ತೆ ಕೇಸಲ್ಲಿ.
ಹ್ಮ್
ಸೊ ಅದು ನಾನು ಡಿಸೈನ್ ತೋರಿಸ್ತೀನಿ. ಅಷ್ಟರಲ್ಲಿ ನೀವು ಬನ್ನಿ. ನಿಮ್ಮ ಕ್ಯಾ ಕ್ಯಾಬಿನೆಟಲ್ಲಿ ನಮ್ಮ ಹತ್ರ ತುಂಬ ಆಪ್ಷನ್ಸ್ ಇದೆ. ನಿಮ್ಗೆ basically black colour and good air flow ಜೊತೆಗೆ ಬೇಕಂದರೆ ನನ್ನ ಪ್ರಕಾರ ಓವರ್ ಎಕ್ಸ್ಪೆನ್ಸಿವ್ ಕೇಸ್ ಬೇಡ, ಬಟ್ ಗುಡ್ ಲುಕ್ಸಲ್ಲಿ ಬೇಕು.
ಹ್ಮ್ ಹ್ಮ್
ಸೊ ಜಸ್ಟ್ ಈಗ ಈ ಪಿ ಸಿ ಇನ್ನೊಂದು ಕಸ್ಟಮರ್ಗೂ ಬಿಲ್ಡ್ ಆಗ್ತಾ ಇದೆ. ಸೊ ಬೇಸಿಕಲಿ ಇಲ್ಲಿ ನಮ್ಮದು ಪಿ ಸಿ ಬಿಲ್ಡ್ ಆಗುತ್ತೆ.
ಓಕೆ.
ಯಾವ ಕಸ್ಟಮರ್ ಸೆಲೆಕ್ಟ್ ಮಾಡ್ತಾರೋ ಅವ್ರ ಪಿ ಸಿ ಬಿಲ್ಡ್, ಅದು ಬಿಟ್ಟು ಲ್ಯಾಪ್ಟಾಪ್ ಸರ್ವಿಸ್, ಲ್ಯಾಪ್ಟಾಪ್ ಅಪ್ಗ್ರೇಡೇಷನ್ಸ್, ಏನಾದರೂ ನಿಮ್ಮದು ಹಳೆ ಪಿ ಸಿ ಅಪ್ಗ್ರೇಡೇಷನ್ ಎಲ್ಲದನ್ನೂ ಇಲ್ಲಿ ನಮ್ಮ ಟೀಮ್ ಇದೆ.
ಹ್ಮ್ ಹ್ಮ್ ಹ್ಮ್
ಇವರೆಲ್ಲ ನಿಮ್ಮ ಮುಂದೆನೇ ಎಲ್ಲ ಪಿ ಸಿ ಬಿಲ್ಡ್ ಮಾಡ್ಕೊಡ್ತಾರೆ.
ಓಕೆ.
ಈ ಕೇಸಿನ ಈ ಕೇಸ್ ನಾನು ರಿಕಮೆಂಡ್ ಮಾಡ್ತೀನಿ. ಸೊ ಇದರಲ್ಲಿ ತ್ರೀ ಬಾಟಮಿಂದ ಏರ್ ಇಂಟೇಕ್ ಫ್ಯಾನ್ಸ್ ಇರುತ್ತೆ, ಸೈಡಿಂದ ಟೂ ಇಂಟೇಕ್ ಫ್ಯಾನ್ಸ್ ಇದೆ, ಇದು ಬ್ಯಾಕ್ ಎಕ್ಸಾಸ್ಟ್ ಫ್ಯಾನ್ ಇರುತ್ತೆ.
ಹ್ಮ್
Plus new latest type C port, ಇದರಲ್ಲಿ ಟೈಪ್ ಸಿ ಪೋರ್ಟೂ ಇರುತ್ತೆ.
ಹ್ಮ್ ಏನಿದೆ?
And totally new eco system ಅಂತ ನಾನು ಹೇಳ್ಬೋದು. ಈ ಕಡೆ ನಿಮಗೂ ಗ್ಲಾಸ್ ಬರುತ್ತೆ, ಈ ಕಡೆ ಗ್ಲಾಸ್ ಬೇಕಾದರೆ ಗ್ಲಾಸ್ ಹಾಕ್ಬೋದು, ಮೆಶ್ನು ಹಾಕ್ಬೋದು.
ಹ್ಮ್ ಓಕೆ.
ಸೊ ಈ ಥರ ಟೋಟಲಿ ನಿಮ್ಮ ಮುಂದೆನೆ ಈ ಬ್ಯಾಕಲ್ಲಿ ಏನು ಕೇಬಲ್ಸ್ ಇದೆಯೋ ಪ್ರಾಪರ್ ಆಗಿ ನಾವು ಕೇಬಲ್ ಮ್ಯಾನೇಜ್ಮೆಂಟ್ ಎಲ್ಲ ಮಾಡ್ಕೊಡ್ತೀವಿ. ಸೊ ಇದು ಓನ್ಲಿ ಎಂಟಿ ಇರುತ್ತೆ. ಸೊ ನಿಮ್ಗೆ ಯಾವ ಥರ ನಾನು ಕಂಪೋನೆಂಟ್ ಸೆಲೆಕ್ಟ್ ಮಾಡಿದ್ದೀನೋ ಅದೆಲ್ಲ ಇದರಲ್ಲೇ ನಾವು ಬಿಲ್ಡ್ ಮಾಡಿ ಕೊಡ್ತೀವಿ.
ಸೊ ಇದು ಸಪ್ರೇಟಾಗಿ ತಗೋಬೇಕು. ಇವಾಗ ಬಾಡಿ ತಗೊಂಡು ಗಾಡಿ ಒಳಗಡೆ ನಾವು ಆಕ್ಸೆಸರೀಸ್ ಎಕ್ಸ್ಟ್ರಾ ಏನೇನು ಹಾಕಿಸ್ತೀವಿ ಬೈಕ್ಗೆ, ಅದೇ ತರ ಇದಕ್ಕೂ ಎಕ್ಸ್ಟ್ರಾ ಫಿಟ್ಟಿಂಗ್. ನಿನ್ ತಲೆಯಲ್ಲಿ ಬ್ರೈನ್ ಇದೆಯಾ?
ಅದ ಅದಕ್ಕೆ ಇಲ್ಲಿಗೆ ಬಂದಿರೋದು.
ಇರೋ ಜಾಗದಲ್ಲಿ ಎಲ್ಲ ಪಾರ್ಟ್ಸು ಇದೆಯಾ? ಮತ್ತೆ ಇವಾಗ ಒಂದು ಪಿ ಸಿ ಬಿಲ್ಡ್ ಮಾಡ್ಬೇಕಂದ್ರೂ ಅದು ಇರೋ ಜಾಗಕ್ಕೆ ಅದಕ್ಕೆ ಎಲ್ಲ ಫಿಟ್ಟಿಂಗ್ ಮಾಡಬೇಕು.
ಪರ್ಫೆಕ್ಟ್ ಆಗಿದೆ. ಹೌದು, ಅದಕ್ಕೆ ಬಂದಿರೋದು ಇವಾಗ.
ಹ್ಮ್ ಹ್ಮ್ ಸೊ ನೀನು ತಿಳ್ಕೊ, ಹಿಂಗೆಲ್ಲ ಇರುತ್ತೆ, ಹಿಂಗೆಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಆಯ್ತಮ್ಮ, ಆಯಿತು.
ಸೊ ಬೇಸಿಕಲಿ ಇವಾಗ ಹೆಂಗೆ ಮನುಷ್ಯನ್ಗೆ ಎಲ್ಲ ಪಾರ್ಟ್ಸ್ಗಳು ಇಂಪಾರ್ಟೆಂಟು, ಅದೇ ತರ ಪಿ ಸಿಗೂ ಇಂಪಾರ್ಟೆಂಟು. ಎಲ್ಲ ಎಕ್ಸ್ಟ್ರಾ ಏನೇನು ಇವಾಗ ತಗೊಂಡಿದೀವಲ್ವಾ ಅದನ್ನೆಲ್ಲಾನು ಒಂದೊಂದಾಗಿ ಫಿಟ್ಟಿಂಗ್ ಮಾಡ್ಕೊಂತ ಬರ್ಬೇಕು ಇವಾಗ. ಸೊ ಆ ಫಿಟ್ಟಿಂಗ್ ಪ್ರೊಸೆಸ್ ಅಲ್ಲಿ ಇದೆ. ನಾನು ತುಂಬಾ ಟೆಕ್ನಿಕಲ್ ಆಗಿ ಮಾತಾಡಿದ್ರೆ ಕೆಲವ್ರಿಗೆ ಅರ್ಥ ಆಗಲ್ಲ, ಅದಕ್ಕೆ ನಾನು ಹಂಗೆ ಕಾಮನ್ ಆಗಿ ಇಡ್ತಾ ಇದ್ದೀನಿ. ಸೊ ಗಲೀಜು ಬೋಟ, ಏ ಬೋಟಿ, ತಲೆ, ಬುರುಡೆ, ಕಿಡ್ನಿ, ಲಿವರ್ ಎಲ್ಲ ಇವಾಗ ಫಿಕ್ಸ್ ಮಾಡ್ತಾ ಇದ್ದಾರೆ.
ಬೋಟ ಅಂತೆ.
ನೋಡಿ ಬನ್ನಿ. ನಿಮ್ಮಲ್ಲಿ ಫಿನಾನ್ಸ್ ಆಪ್ಷನ್ಸ್ ಏನಿದೆ? ಲೋನ್ ಗೀನ್ ಯಾವ ತರ?
ಎಸ್, ನಮ್ಮಲ್ಲಿ ಎರಡು ಟೈಪ್ ಆಪ್ಷನ್ಸ್ ಇರುತ್ತೆ. ಫಸ್ಟ್ ನಿಮ್ಮದು ಕರ್ನಾಟಕದ ಆಧಾರ್ ಕಾರ್ಡ್ ಇರಬೇಕು, ಇಲ್ಲಾಂದರೆ ಆ ಅಡ್ರೆಸ್ಸಲ್ಲಿ ಕರ್ನಾಟಕದ ಪ್ರೂಫ್ ಇರಬೇಕು. ಸೊ ಪ್ರೂಫ್ ಇದ್ದರೆ ನಿಮಗೂ ಬಜಾಜ್ ಫೈನಾನ್ಸಲ್ಲಿ ಸ್ವಲ್ಪ ಕಾಸ್ಟ್ ಆಗುತ್ತೆ, ಕಾಸ್ಟ್ ಇ ಎಮ್ ಐಯಲ್ಲಿ ಸಿಗುತ್ತೆ. ನೀವು twelve months, six month, nine months ಸ್ವಲ್ಪ ಡೌನ್ ಪೇಮೆಂಟ್ ಮಾಡಿಕೊಂಡು ನೀವು ತೊಗೊಳ್ಬೋದು. ಇವೇನು ನಿಮ್ಮದು ಮಿನಿಮಮ್ ಟ್ವೆಂಟಿ ತೌಸಂಡಿಂದ ನಿಮ್ಗೆ ಎಷ್ಟು ಬೇಕಾದ್ರೂ ಅವ್ರು ಬಜಾಜ್ ಫೈನಾನ್ಸ್ ನಿಮ್ಮದು ಕ್ರೆಡಿಟ್ ಸ್ಕೋರ್ ನೋಡಿಕೊಂಡು ಅವ್ರು ಕೊಡ್ತಾನೆ. ಅದು ಬಿಟ್ಟು ಸೆಕೆಂಡ್ ಆಪ್ಷನ್, ನಿಮ್ಮ ಹತ್ರ ಯಾವುದಾದ್ರೂ ಕ್ರೆಡಿಟ್ ಕಾರ್ಡ್ ಇದ್ದರೆ three months no cost E M I ಸಿಗುತ್ತೆ. ಅದಕ್ಕಿಂತ ಮೇಲೆ ಇರೋದು ಇಂಟ್ರೆಸ್ಟ್ ಇರುತ್ತೆ, ಲೋ ಕಾಸ್ಟ್ ಇಂಟ್ರೆಸ್ಟಲ್ಲೂ ನಿಮ್ಗೆ ಸಿಗುತ್ತೆ. ಸೊ ಈ ಟೂ ಆಪ್ಷನ್ಸ್ ನಮ್ಮಲ್ಲಿದೆ.
ರಿಮೈನಿಂಗ್ ನೀವು ಕ್ಯಾಶ್ ಗೂಗಲ್ ಪೇ ಫೋನ್ಪೇ ಅಲ್ಲಿ ಮಾಡ್ಕೊಂಡು ಫುಲ್ ನಿಮ್ಮ ಥರ ಫುಲ್ ಪಿ ಸಿನೂ ತೊಗೊಳ್ಬೋದು.
ಓಕೆ, ಸೊ ನೀವು ಕಾರ್ಡೆಲ್ಲ ಸ್ವೈಪ್ ಮಾಡ್ತೀನಿ ಅಂದರೆ ಯಾವ ಕಾರ್ಡ್ ಆದರೂ two percent tax ಹೋಗುತ್ತೆ.
Yes, credit card actually ನಮ್ದು ಏನಿದೆ ಅಂದರೆ ಬೇರೆ ನೀವು ಮಾಲ್ಗಳಲ್ಲಿ ಹೋದರೆ ನಿಮ್ಮ ಕಾರ್ಡ್ ಚಾರ್ಜಸ್ ಅವ್ರು ತಗೊಳ್ಳಲ್ಲ. ಬಟ್ ಏನಿದೆ ಅಂದರೆ ಅಲ್ಲಿ ಅದು ರಿಟೇಲ್ ಪ್ರೈಸಸ್ ಇರುತ್ತೆ. ನಮ್ಮ ಸ್ಟೋರಲ್ಲಿ ಬಂದುಬಿಟ್ಟು ಹೋಲ್ಸೇಲ್ ಪ್ರೈಸ್ ಕೊಡುವಾಗ ಮಾರ್ಜಿನೇ ನಮ್ಮದು ತುಂಬ ಕಮ್ಮಿ ಇರುತ್ತೆ. ಸೊ ಎನಿ ಕ್ರೆಡಿಟ್ ಕಾರ್ಡ್ ನೀವು ಮಾಡಿದ್ರೆ ಟೂ ಪರ್ಸೆಂಟ್ ಎಕ್ಸ್ಟ್ರಾ ಆಗುತ್ತೆ. ಬಟ್ ನೀವು U P I, Google Pay, PhonePe, net banking ಮಾಡಿ ನಿಮಗೆ ಎನಿ ಹಿಡನ್ ಚಾರ್ಜಸ್ ಇಲ್ಲ. ಅಂದರೆ ಒಂದು ರೂಪಿನೂ ಎಕ್ಸ್ಟ್ರಾ ಆಗೋಲ್ಲ, ಏನು ಬಿಲ್ ವ್ಯಾಲ್ಯೂ ಇದೆಯೋ ಅದೇ ಆಗುತ್ತೆ. ಬಟ್ ಕ್ರೆಡಿಟ್ ಕಾರ್ಡಲ್ಲಿ ಟೂ ಪರ್ಸೆಂಟ್ ಎಕ್ಸ್ಟ್ರಾ ಆಗುತ್ತೆ.
Okay, done. So ಇವಾಗ ಬಿಲ್ಡ್ ಮಾಡ್ತಾ ಇದ್ದಾರೆ ಎಲ್ಲ ಕನೆಕ್ಷನ್ಸ್ನ.
ಸೊ ಈ ಥರ ಹೆಡರ್ಸ್ ಇರುತ್ತೆ, ಒಂದಕ್ಕೆ ಒಂದು ಇದು ಕನೆಕ್ಟ್ ಆಗುತ್ತೆ. ಸೊ ಇದೆಲ್ಲ ನೀವು ಮಾಡುವಾಗ ಒಂದೊಂದು ಸತಿ ಕಷ್ಟ ಇರುತ್ತೆ. ಸೊ ನಮ್ಮ ಟೀಮ್ ಟೋಟಲಿ ಎಕ್ಸ್ಪರ್ಟ್ ಇರ್ತಾರೋ ಅವರೆಲ್ಲ ಒಂದು ಟು ಒಂದು ಕೇಬಲ್ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಟೋಟಲ್ ಪಿ ಸಿ ಕಾನ್ಫಿಗರ್ ಆಗ್ತಾ ಇರೋದು ಎಲ್ಲ ನಿಮ್ಮ ಮುಂದೆನೇ ಆಗುತ್ತೆ. Plus I Os like U S B ports ಇದೆ, ವೈಫೈ ಇದೆ, ಹೆಂಗೆ ಕನೆಕ್ಟ್ ಮಾಡೋದು, ಹೆಂಗೆ ಯೂಸ್ ಮಾಡೋದು ಎಲ್ಲ ನಾವು ತಿಳಿಸ್ಬಿಟ್ಟು ಕೊಡ್ತೀವಿ.
ಓಕೆ,
ಆ್ಯಂಡ್ ಇನ್ನೊಂದೇನಿದೆ ಅಂದರೆ ತಮ್ಮ ವ್ಯೂವರ್ ಯಾವುದಾದ್ರೂ ಬ್ಯಾಂಗ್ಳೂರಲ್ಲಿ ಇರ್ಬೋದು, ಮಂಡ್ಯದಲ್ಲಿ ಇರ್ಬೋದು, ಇಲ್ಲಾಂದರೆ ಕಾಶ್ಮೀರ್ ಟು ಕನ್ಯಾಕುಮಾರಿ ಎನಿವೇರ್ ನಾವು ಆಲ್ ಓವರ್ ಇಂಡಿಯಾ ಡೆಲಿವರಿನೂ ಮಾಡ್ತೀವಿ. ಸೊ ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಬಟ್ ನೀವು ಪೇ ಮಾಡಿ, ನಮ್ಮ ಸ್ಟೋರ್ ಟ್ರಸ್ಟೆಡ್ ಇದೆ ಆ್ಯಂಡ್ ನಮ್ಮ ಕಂಪ್ನಿ ಅಕೌಂಟ್ಗೆ ನೀವು ಅಮೌಂಟ್ ಟ್ರಾನ್ಸ್ಫರ್ ಮಾಡಿ ನಿಮ್ಗೆ ನಾವು ಕೊರಿಯರನ್ನು ಮಾಡ್ತೀವಿ. ಅದು ಬಿಟ್ಟು ನೀವು ನಮ್ಮ ವೆಬ್ಸೈಟಿಂದನೂ ಈ ಪ್ರಾಡಕ್ಟನ್ನು ಬೈ ಮಾಡ್ಬೋದು.
Instagram ಪಿಂಗ್ ಮಾಡಬಹುದು, ಏನು ತೊಂದರೆ ಇಲ್ಲ.
ಹಾಂ, ಶೂರ್, ನಾವು ರೆಸ್ಪಾನ್ಸ್ ಆ್ಯಸ್ ಸೂನ್ ಪಾಸಿಬಲ್ ಮಾಡ್ತೀವಿ. ಲೈಕ್ ಕಸ್ಟಮರ್ ಸ್ವಲ್ಪ ಇದ್ದರೆ ಲೇಟ್, ಬಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ನಮ್ಮ ಟೀಮಿಂದ ರೆಸ್ಪಾನ್ಸ್ ಬರುತ್ತೆ.
ಓಕೆ,
ಕಂಗ್ರ್ಯಾಚುಲೇಷನ್, ನಿನ್ನ ಕನಸು ಇವತ್ತು ನನಸಾಗ್ತಾ ಇದೆ. ಇದು ಒಂದು ಎರಡು ಮೂರನೇ ಸ್ಟೆಪ್ಪು. ಇದೊಂದು ಡ್ರೀಮ್ ಇತ್ತು ನಿನಗೆ, ಒಂದು ಮನೇನ ಒಂದು ಆಫೀಸ್ ಥರ ಮಾಡ್ಕೋಬೇಕು, ಒಂದು ಈ ಥರ ಎಲ್ಲ ಲೋ ಸ್ಟುಡಿಯೋ ಥರ ಲೋಡೆಡ್ ಆಗಿರಬೇಕು ಅಂತ.
ಸ್ಟುಡಿಯೋ. ಹ್ಞೂ
ಒಳ್ಳೇದಾಗಲಿ, ಕಂಗ್ರ್ಯಾಚುಲೇಷನ್. ನಿನ್ನ ಕನಸು ನನಸಾಗಲಿ, ಇನ್ನೂ ಚೆನ್ನಾಗಿ ಬೆಳಿ.
ಹ್ಞೂ
ಅಷ್ಟೇ ಅಪ್ಪ ಅಮ್ಮನ ಆಶೀರ್ವಾದ ನಿನಗೆ.
ಸೊ ಕಂಪ್ಲೀಟ್ ನಿಮಗೆ ಅರ್ಥ ಆಗಿರುತ್ತೆ ಅನ್ಕೊಂತೀನಿ. ಯಾಕಂದರೆ ಇವಾಗ ಸಿಸ್ಟಮ್ ಬಿಲ್ಡ್ ಮಾಡಿಸ್ಬೇಕಂದ್ರೆ ಎಷ್ಟೆಲ್ಲ ಖರ್ಚು ಬೀಳುತ್ತೆ, ಎಷ್ಟೆಲ್ಲ ಆಗುತ್ತೆ ಅಂತ ಹೇಳಿ ಅಪ್ರಾಕ್ಸಿಮೇಟ್ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಪ್ರೊಸೀಜರ್ಗಳೇನೇನು ಇರುತ್ತೆ ಅಂತ ಹೇಳಿ ಒನ್ ಪ್ರೊಸೀಜರ್ ಒನ್ನಿಂದನೂ ತೋರಿಸ್ಕೊಟ್ಟಿದ್ದೀನಿ. ಸೊ ಓವರ್ ಆಲು ಬಜೆಟ್ಟು ನನಗೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಗಿರುವಂಥದ್ದು ಕಂಪ್ಲೀಟ್ ಸೆಟ್ಗೆ. ಅಡಿಷ್ನಲ್ ನಾನು ಎಕ್ಸ್ಟ್ರಾ ಒಂದಷ್ಟು ತೊಗೊಂಡಿರೋದ್ರಿಂದ ಸ್ವಲ್ಪ ಜಾಸ್ತಿ ಆಗಿದೆ. ನಿಮಗೆ ಏನು ಬೇಕೋ ನೀವು ಕಟ್ ಡೌನ್ ಮಾಡ್ಕೊಂಡ್ರೆ ಅದು ಕಮ್ಮಿ ಬೀಳುತ್ತೆ ನಿಮಗೆ. ಹಾರ್ಡ್ ಡಿಸ್ಕ್ ಅದು ಇದು ಎಲ್ಲ ನಾನು ಎಕ್ಸ್ಟರ್ನಲ್ ತೊಗೊಂಡಿರ್ತೀನಿ. ಸೊ ಎರಡು ಇಪ್ಪತ್ತು ನನಗೆ ರೌಂಡ್ ಆಫ್ ಆಗಿದೆ ಇವಾಗ. ಸೊ ನಾನು ಎಸ್ ಸಿ ಎಲ್ ಗೇಮಿಂಗ್ ಅಂತ ಮಾಡಿಸಿದ್ದು ಬನಶಂಕರಿಯಲ್ಲಿದೆ. ಅವ್ರ ಡೀಟೇಲ್ಸು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಕಿಶನ್ ಅಂತ ಹೇಳಿ ಓನರು, ಅವ್ರನ್ನ ಭೇಟಿಯಾಗಿ ತುಂಬ ತಾಳ್ಮೆಯಿಂದ ಎಲ್ಲಾನು ಗೈಡ್ ಮಾಡ್ತಾರೆ, ಹೇಳ್ತಾರೆ, ನಿಮಗೆ ತಿಳಿಸ್ಕೊಡ್ತಾರೆ. ಅದಾದ್ಮೇಲೆ ನೀವು ಕಾಲ್ ತಗೋಬೋದು, ಅದು ಬೇಕಾ ಇದು ಬೇಕಾ ಅಂತ ಹೇಳಿ ನಿಮ್ಗೂ ಒಂದು ನಾಲೆಜ್ ಬಿಲ್ಡ್ ಆಗುತ್ತೆ. ಒಂದು ಇಡೀ ದಿನ ಟೈಮ್ ಕೊಟ್ಬಿಡಿ, ಆರಾಮಾಗಿ ಪೀಸಾಗಿ ಕೂತ್ಕೊಂಡು ಮಾಡಿಸ್ಕೊಳ್ಳಿ, ಅರ್ಜೆಂಟ್ ಮಾಡಬೇಡಿ ಸಿಸ್ಟಮ್ ವಿಚಾರದಲ್ಲಿ, ಮಾಡಿಸ್ಕೊಂಡು ಎತ್ಕೊಂಡೋಗಿ ಮನೇಲಿ ಹಾಕೊಳ್ಳಿ. ಸೊ ಇದು ತಂದೆಯ ಕೊಡುಗೆ, ತಂದೆ ಅವರಿಗೆ ಧನ್ಯವಾದಗಳು.
ಎಲ್ಲರದ್ದು ಶ್ರಮ ಇದೆ, ಆ ಥರ ಏನಿಲ್ಲ.
ಎಲ್ಲರಿಗೂ ಧನ್ಯವಾದಗಳು.
Financial home minister, finance minister ಎಲ್ಲರಿಗೂ ಧನ್ಯವಾದಗಳು. ಜಿ ಎಸ್ ಟಿ ಏನು ನಲ್ವತ್ತು ಸಾವಿರ ಅಷ್ಟೇ ಕಟ್ಟಿರೋದು ನಾನು. ಏನೂ ಮಾಡೋಕ್ಕಾಗಲ್ಲ. ಗೌರ್ಮೆಂಟ್ ಅವ್ರು ನಮ್ಮ ನಮ್ಮ ಋಣ ತಿನ್ಬೇಕು ಅಂದಿದ್ರೆ ತಿಂತಾನೆ ಇರಲಿ ಅವ್ರುಗಳು, ಏನೋ ಒಂದು ಮಾಡ್ಕೊಳ್ಳಿ. So S S C L gaming ಅವ್ರದ್ದು ಫುಲ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ಔಟ್ ಮಾಡಿ. ನೀವು ಬನ್ನಿ, ರೀಸನಬಲ್ ಅಲ್ಲಿ ವರ್ಕೌಟ್ ಮಾಡ್ಕೊಡ್ತಾರೆ, ನಿಮಗೂ ವರ್ಕೌಟ್ ಆಗುತ್ತೆ, ಫ್ಯೂಚರ್ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದು ನನ್ನ ಗೇಮಿಂಗ್ ಗೇಮಿಂಗ್ ಅಲ್ಲ, ಇನ್ಮೇಲೆ ಎಡಿಟಿಂಗ್ ಸೆಟಪ್ ಆಗುತ್ತೆ. ಮನೆಗೆ ಹೋದ್ಮೇಲೆ ಫೈನಲ್ ಲುಕ್ಕು ನನ್ನ ಟೇಬಲ್ ಮೇಲೆ ಹೆಂಗಾಗುತ್ತೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ಸಿಗೋಣ ಇನ್ನೊಂದು ವಿಡಿಯೋಂದಿಗೆ.
ಹೋಗಿ ಬರ್ತೀವಿ.